ಒಬ್ಬ ಶ್ರೀಮಂತ ಒಂದು ಭವ್ಯವಾದ ಮನೆಯನ್ನು ಕಟ್ತಾನೆ. ಆ ಭವ್ಯ ಮನೆ ಕಟ್ಟಿಸ್ಲಿಕ್ಕೆ ಅವನು ಆ ಭವ್ಯ ಮನೆ ಕಟ್ಟಿಸ್ಲಿಕ್ಕೆ ಅವನು 40-50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ. ಶ್ರೀಮಂತ ಮನೆ ಕಟ್ಟಲಿಕ್ಕೆ 50 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ. ಆಶ್ಚರ್ಯದ ವಿಷಯ ಅಂದ್ರ 50 ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಮನೆ ಉದ್ಘಾಟನೆ ಆದದ್ದು ಒಂದು ದೀಪದ ಬೆಳಕಿನಿಂದ, ಮೇಣದ ಬತ್ತಿಯ ಬೆಳಕಿನಿಂದ. ಬೆಲೆ ಬೆಳಕಿಗೆ, ಮನಿ ಬೆಳಗುವುದು ಬೆಳಕಿನಿಂದ. ಹೊರಗೂ ಬೆಳಕ. ನೀವು ರಾತ್ರಿ ಮಕ್ಕೊಂಡಿರ್ತೀರಿ, ಮಕ್ಕೊಂಡಾಗ ಕನಸು ಬೀಳ್ತೈತಿ. ಕನಸು ಬಿದ್ದಾಗ ಹೊಲಕ್ಕೆ ಹೋದಂಗ ಆಗ್ತೈತಿ, ಅಂಗಡಿಗೆ ಹೋದಂಗ ಆಗ್ತೈತಿ, ವ್ಯವಹಾರ ಮಾಡ್ತೀರಲ್ಲ. ರಾತ್ರಿ 12 ಗಂಟೆ ಕತ್ತಲಾಗಿ ಕತ್ತಲದೊಳಗ ಕನಸು ಬಿದ್ದೈತಲ್ಲ, ಅವಾಗೂ ಒಂದು ಕನಸು ಬಿದ್ದೈತಲ್ಲ, ಮತ್ತ ಅಲ್ಲಿ ಸೂರ್ಯ ಅಂತೂ ಇರ್ಲಿಲ್ಲ, ಅವಾಗೂ ಬೆಳಕಿತ್ತಲ್ಲ, ಅಲ್ಲಿ ಯಾವಾದ್ರ ಬೆಳಕಿತ್ತ ಹಂಗಿದ್ರೆ. ಒಳಗೂ ಬೆಳಕು ಹೊರಗೂ ಬೆಳಕು, ಜಗತ್ತಿರುವುದೇ ಬೆಳಕಿನಿಂದ. ನಮ್ಮನ್ನೆಲ್ಲ ತಾಯಿ ತೊಡಿ ಮೇಲೆ ಹಾಕೊಂಡು ಮಗು ಭೂಮಿಗೆ ಬಂದ ಮೇಲೆ ತಾಯಿ ತೊಡಿ ಮೇಲೆ ಹಾಕೊಂಡು ಹೇಳಿದ ಮೊದಲ ಮಾತೇನು? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಕಂದ ನೀನು ಜ್ಯೋತಿಯಾಗಿ ಬೆಳಗಲಿ, ನಿಮ್ಮೂರ ಬೆಳಗಲಿ, ಇದು ಜ್ಯೋತಿಯಾಗಿ ಬೆಳಗಲಿ ಅಂತ ಹೇಳಿದ. ತಾಯಿ ಹೇಳಿದ ಮೊದಲ ಮಾತ ಜ್ಯೋತಿಯಾಗಿ ಬೆಳಗಲಿ ನನ್ನ ಮಗ ಅಂತ. ಬೆಳಕಷ್ಟು ದೊಡ್ಡದು. ಬೆಳಕಿರದೇ ಇದ್ರ ಬದುಕೇ ಇಲ್ಲ. ಹಿಂದ ಕಲ್ಯಾಣ ಇತ್ತಲ್ಲ, ಕಲ್ಯಾಣ ನಿರ್ಮಾಣ ಆಗಿದ್ದದ್ರಿಂದ ಕಲ್ಯಾಣ ನಿರ್ಮಾಣ ಆದದ್ದು ಎದರಿಂದ? ಕಲ್ಯಾಣ ಎನ್ನುವಂಥ ಪ್ರಣತೆ, ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಯ ಮುಟ್ಟಿಸಲು, ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗು ಬೆಳಗುತ್ತಿದ್ದರಯ್ಯ ಶಿವನ ಪ್ರಕಾಶ. ಆ ಬೆಳಕಿನೊಳಗ ಅಂದ್ರೆ ಈ ಪ್ರಪಂಚದಲ್ಲಿರುವುದೆಲ್ಲ ಬೆಳಕ. ಕಲ್ಯಾಣ ನಿರ್ಮಾಣ ಆಗಿದ್ದು ಬೆಳಕಿನಿಂದಾನೆ. ಮನುಷ್ಯನ ಬದುಕು ಸಹಿತ ಬೆಳಕಾಗಬೇಕಲ್ಲ. ಬೆಳಕಾಗಬೇಕಾದ್ರೆ ಏನು ಬೇಕು? ಬೆಳಕಿಗಿರವು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು, ಬೆಳಕಾಗ್ತೈತೆ ಅಷ್ಟೆ. ಬೆಳಕು ಬಹಳ ದೊಡ್ಡದು. ನೀವು ಈಗೊಂದು ದೀಪ ಹಚ್ಚಿ ಉದ್ಘಾಟನೆ ಮಾಡುತ್ತೀರ ಒಂದು ಕಾರ್ಯಕ್ರಮ, ಪಣತಿ ಮಾಡಿದವರು ಒಬ್ರಿರ್ಬಹುದು, ಎಣ್ಣೆ ತಂದು ಕೊಟ್ಟವರು ಒಂದು ಜಾತಿಯವ್ರು ಇರಬಹುದು, ಬತ್ತಿ ಮಾಡಿದವರು ಒಂದು ಜಾತಿಯವ್ರು ಇರಬಹುದು, ದೀಪ ಹಚ್ಚದವ್ರು ಒಂದು ಜಾತಿ ಇರಬಹುದು. ಆದ್ರೆ ಬೆಳಕಿಗೆ ಜಾತಿಗಳೇ ಇಲ್ಲ, ಅದಕ್ಕೆ ಧರ್ಮಗಳಿಲ್ಲ, ಅದು ಬರೀ ಬೆಳಕಷ್ಟೆ. ಕಲ್ಯಾಣ ಶರಣರು ಹೇಳಿದ್ದು ಬದುಕು ಬೆಳಕಾಗಬೇಕು. ಬೆಳಕಾಗಬೇಕಂದ್ರೆ ಇರುವುದು ಮೂರು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕಷ್ಟೆ. ನಮ್ಮ ಬದುಕು ಬೆಳಗಲಿ, ಬೆಳಕಾಗಬೇಕು ಅಂದ್ರೆ ಮೂರ ಬೇಕು: ಒಂದು ಪಣತಿ ಬೇಕು, ಎಣ್ಣೆ ಬೇಕು, ಬತ್ತಿ ಬೇಕು. ಈ ದೇಹ ಇದು ಪಣತೆ, ಎದೆಯೊಳಗಿನ ಪ್ರೇಮ ಅದು ಎಣ್ಣೆ, ತೈಲ. ನಾವು ಮಾಡುವ ಸದಾಚಾರ ಸತ್ಕ್ರಿಯೆಗಳು ಬತ್ತಿ. ದೇಹ ಪಣತಿಯಾಗಿ ನಿನ್ನ ಎದೆಯಾಗ ಪ್ರೇಮ ಇತ್ತು, ನಿನ್ನ ಕೈಯೊಳಗ ಚಲೋ ಕೆಲಸ ಇತ್ತು ಅಂದ್ರ ನೀ ಜ್ಯೋತಿಯಾಗಿ ಬೆಳಗುತ್ತಿ ಅಂತ ಶರಣರು ಹೇಳ್ತಾಳ. ಅದು ಬೆಳಕಷ್ಟೆ. ಮನುಷ್ಯನ ಬದುಕು ಬೆಳಕಾಗಬೇಕಾದ್ರೆ ಏನೂ ಇಲ್ಲ, ದೇಹ ಪಣತಿಯಾಗಬೇಕು, ನಿನ್ನ ಎದೆಯೊಳಗಿನ ಪ್ರೇಮ ಎಣ್ಣೆಯಾಗಬೇಕು, ತೈಲವಾಗಬೇಕು, ಸದಾಚಾರದ ಬತ್ತಿ ಹಚ್ಚಿಬಿಟ್ರೆ ಬದುಕು ಬೆಳಕಾಗ್ತದೆ. ಬದುಕು ಬೆಳಕಾಗಲಿಕ್ಕೆ ಇರು ಇವೇ ಮೂರು: ದೇಹ ಪಣತಿ, ಎದಿ ಸ್ವಚ್ಛ ಇರ್ಬೇಕು, ಕೈಯಾಗ ಚಲೋ ಕೆಲಸ ಇರ್ಬೇಕಷ್ಟೆ. ನಮ್ಮ ಎದೆಯೊಳಗ ಪ್ರೇಮ ಇರಬೇಕು. ಮತ್ ನಾವ್ ಅಂತೀವಿ, ನಾವು ಪ್ರೇಮ ಮಾಡಿಲ್ಲೇನ್ರಿ, ಎಲ್ಲರಿಗೆ ಪ್ರೀತಿ ಮಾಡ್ತೀವಲ್ಲ. ನಮ್ಮ ಪ್ರೇಮ ಏನೈತಿ ಅಂದ್ರ, ನಮ್ಮ ಪ್ರೇಮ ಖರೆ ಪ್ರೇಮ ಅಲ್ಲ. ನಮಗ ಅದರಿಂದ ಏನಾದ್ರೂ ಬರ್ತೈತೆ ಅಂದ್ರ ಅಷ್ಟ ಪ್ರೇಮ ಮಾಡ್ತೀವಿ. ನಮ್ಮದು ಸ್ವಾರ್ಥ ಪ್ರೇಮ, ಸಹಜ ಪ್ರೇಮ ಇಲ್ಲ ನಮ್ಮಲ್ಲಿ. ಈಗ ಗಿಡಕ್ಕೆ ನೀರ್ ಹಾಕ್ತಿವಿ, ಎಲ್ಲಿವರೆಗೆ ನೀರ್ ಹಾಕ್ತಿವಿ ಅಂದ್ರೆ ಎಲ್ಲಿವರೆಗೆ ಗಿಡ ಹಣ್ಣು ಕೊಡ್ತೈತಿ ಅಲ್ಲಿವರೆಗೆ ಹಾಕ್ತಿವಿ. ಹಣ್ಣು ಕೊಡೋದು ಬಿಟ್ರೆ ಗಿಡಕ್ಕೆ ನೀರ್ ಹಾಕ್ತಿವಿ ನಾವು? ನಮ್ಮದು ಸ್ವಾರ್ಥ ಪ್ರೇಮ, ಹಣ್ಣು ಕೊಟ್ಟಿದ್ದಕ್ಕೆ ನೀರ್ ಹಾಕ್ತಿವಿ. ಈಗ ಆಕಳಿಗೆ ಮೇವು ಹಾಕ್ತೀರಿ, ನೀರು ಕುಡಿಸ್ತೀರಿ, ಎಲ್ಲಿವರೆಗೆ ಕುಡಿಸ್ತೀರಿ? ಎಲ್ಲಿವರೆಗೆ ಕುಡಿಸ್ತೀವಿ ಅಂದ್ರೆ ಎಲ್ಲಿವರೆಗೆ ಆಕಳ ಹಾಲು ಕೊಡ್ತೈತಿ ಅಲ್ಲಿವರೆಗೆ ನೀರ್ ಹಾಕ್ತಿವಿ, ಮೇವ್ ಹಾಕ್ತಿವಿ. ಅದು ಕೊಡೋದು ಬಂದಾತಂದ್ರ ಮುಗೀತ್, ನಾವು ಮಾಡಂಗಿಲ್ಲ, ಮೇವ್ ಹಾಕಂಗಿಲ್ಲ. ಅದನ್ನ ಎಲ್ಲಿಗೋ ಕಳಿಸ್ತೀವಿ, ಇಲ್ಲ ಯಾರಿಗೆ ಹೊಡಿತೀವಿಲ್ಲ, ಯಾರಿಗೆ ಇದು ಮುದುಕಾತಿದು ಅಂತ ಕಳಿಸ್ತೀವಿ ನಾವು, ಅದು ಮುದುಕಿ ಆತಿದು ಅಂತ. ಅದು ಆಕಳಂತೈತಿ, ಅಲ್ಲೋ ನಿಮ್ಮವ್ವನು ಹಾಲು ಕುಡಿಸ್ಯಾಳ, ನಾನು ಹಾಲು ಕುಡಿಸೀನಿ, ಮುದುಕಿ ಆದ್ಲು ನಿಮ್ಮವ್ವ ಅಂತ ಹೊರಗೆ ಹಾಕಿಲ್ಲ, ನಾ ಮುದುಕಿ ಆಗಿ ಅಂತ ನನಗ್ಯಾಕೆ ಹೊರಗೆ ದಬ್ಬತಿ? ಅವ ಕಟಕಲ್ಲ, ನೀನ ಕಟಕ್, ನನಗ ತಗೊಂಡ ಹಾಲು ಉಂಡು ಕಟ್ರಿಗ್ ಕೊಡತಿಯಲ್ಲ, ನೀನು ಕಟಕ ಅಂತ ಆಕಳಂತಿರ್ತೈತಿ ಮನುಷ್ಯ.
ಅಂದ್ರೆ ನಮ್ಮದು ಸ್ವಾರ್ಥ ಪ್ರೇಮ ಐತಿ. ಏನಾದ್ರೂ ಸ್ವಲ್ಪ ಇತ್ತು ನಾವು ಪ್ರೀತಿ ಮಾಡ್ತೀವಿ. ನಮಗ ಅದರಿಂದ ಏನೂ ಇಲ್ಲ ಅಂದ್ರೆ ಪ್ರೀತಿ ಮಾಡೋರಲ್ಲ, ಸ್ವಾರ್ಥ ಪ್ರೇಮ ನಮ್ಮದು. ಈಗೊಬ್ಬ ಸಂತ ಇರ್ತಾನ, ಈಗೊಬ್ಬ ವ್ಯಕ್ತಿ ಪಕ್ಷಿ ಹಿಡಿಯೋರು ಇರ್ತಾರ ನೋಡಿ, ಅವರು ಕಾಳು ಹಾಕ್ತಾರ, ಎದಕ್ಕ ಪಕ್ಷಿ ಬಲಿಯೊಳಗ್ ಬೀಳ್ಬೇಕು ಅಂತ. ಅದ್ರೊಬ್ಬ ಸಂತ ಇರ್ತಾನ, ಒಬ್ಬ ಶರಣ ಇರ್ತಾನ, ಅವನು ಕಾಳು ಹಾಕ್ತಾನ. ಎದಕ್ ಹಾಕ್ತಾನ ಅಂದ್ರ ಸುಮ್ನೆ ಪಕ್ಷಿಗಳ ತಿಂದು ಸಂತೋಷ ಪಡ್ಬೇಕು ಅಂತ ಸಂತೋಷಕ್ಕಾಗಿ ಹಾಕ್ತಾನಂತ, ಪ್ರೇಮಕ್ಕಾಗಿ ಹಾಕ್ತಾನ ಅಷ್ಟೆ. ಪ್ರೇಮ ಸಂತನನ್ನಾಗಿ ಮಾಡ್ತೈತಿ. ಪ್ರೇಮ ಇತ್ತು ಎಲ್ಲ ಚಲೋ ಇರ್ತೈತಿ, ಪ್ರೇಮ ಇರ್ಲಿಲ್ಲ ಎಲ್ಲವೂ ದೂರ ಆಗ್ತೈತಿ. ಮನುಷ್ಯನ ಜೀವನದಲ್ಲಿ ಏನಾದ್ರೂ ಎಲ್ಲರನ್ನ ಹತ್ತಕ್ ತರ್ತಿತ್ತು ಅಂದ್ರೆ ಪ್ರೇಮ, ದೂರ ಮಾಡಿತ್ತು ಅಂದ್ರು ವೈರತ್ವ ಅಷ್ಟೆ. ಪ್ರೇಮ ಬಹಳ ದೊಡ್ಡದು, ಅದು ಎದೆಯೊಳಗಿನ ತೈಲ. ಅದು ಪ್ರೇಮ ಎಷ್ಟು ಚಲೋ ಕೆಲಸ ಮಾಡ್ತದ ಪ್ರೇಮ ಇತ್ತು. ಈಗ ನೀವು ಸಣ್ಣ ಮಕ್ಕಳಿರ್ತಾರ ನೋಡ್ರಿ, ಈಗ ಅವ್ರಿಗೆ ಎಂಗೇಜ್ಮೆಂಟ್ ಆಗಿರ್ತೈತಿ. ಎಂಗೇಜ್ಮೆಂಟ್ ಆದ ತಕ್ಷಣ ಅವ್ರ ಒಂದ್ ಮೊಬೈಲ್ ಕೊಡಿಸ್ತಾರ ಫಸ್ಟ್. ಮೊಬೈಲ್ ಕೊಟ್ಟ ತಕ್ಷಣ ಹುಡುಗ ಹುಡುಗಿ ಮಾತಾಡ್ತಿರ್ತಾರ. ಅವ ಹುಡುಗ ಎಲ್ಲೋ ದೂರ 200 ಕಿಲೋಮೀಟರ್ ದೂರ ಇರ್ತಾನ ಅವ, ಇದು ಹುಡುಗಿ ಇಲ್ಲಿ ಊರಾಗಿರ್ತೈತಿ. ಮೊಬೈಲ್ ತಗೊಂಡು ಮಾತಾಡ್ತಿರ್ತಾರ ಅವ್ರು. ಏನ್ ಬಜಾರ್ಕ್ ನಿಂತ ಮಾತಾಡ್ತಾರ? ಇಲ್ಲ, ಎಷ್ಟ್ ಮೆಲ್ಲಕ್ ಮಾತಾಡ್ತಾರ, ಮನೆಯವರಿಗೆ ತಂದೆ ತಾಯಿಗೆ ಸಹಿತ ಕೇಳೋದಿಲ್ಲ, ಅಷ್ಟ್ ಮೆಲ್ಲಕ್ ಮಾತಾಡ್ತಾರ. ಅದೇ ಮದುವೆ ಆದ್ಮೇಲೆ ನೋಡ್ರಿ, ಒದರಾಡ್ತಾವ ಎರಡು ಎದ್ರ ನಿಂತಿರ್ತಾವ. ಇಷ್ಟು ಒದರಕತ್ತೀನಿ ಕಿವಿ ಕೇಳುವಲ್ದ ನಿನಗಂತಿರ್ತಾಳ ಆಕಿ. ಅಂದ್ರ ಯಾವಾಗ ಪ್ರೇಮ ಇತ್ತು ಬಹಳ ದೂರ ಇದ್ರು ಹತ್ರ ಇದ್ದಂಗಿದ್ರು. ಯಾವಾಗ ಪ್ರೇಮ ಕಡಿಮೆ ಆತು ಸಮೀಪ ಆದಾರ ಎಷ್ಟು ದೂರ ಆಗ್ಯಾರ ನೋಡು. ಜಗತ್ತು ಪ್ರೇಮದಿಂದ ಸಮೀಪ ಆಗ್ತೈತಿ ಅಂತ. ಪ್ರೇಮ ಇತ್ತು ಎಲ್ಲವೂ ಸಮೀಪ, ಪ್ರೇಮ ಹೋತು ಸಮೀಪ ಇದ್ರು ಸಹಿತ ದೂರ ಆಗಿ ಬಿಡ್ತಾನ ಮನುಷ್ಯ. ಅದಕ್ಕ ಬದುಕು ಕಟ್ಟಬೇಕಾದ್ರೆ ಮೊದಲು ಎದೆಯೊಳಗೊಂದಿಷ್ಟು ಪ್ರೇಮ ಇರಬೇಕು, ಕೈಯೊಳಗೊಂದಿಷ್ಟು ಕೆಲಸ ಇರ್ಬೇಕಷ್ಟೆ. ಒಂದಿಷ್ಟು ಚಲೋ ಕೆಲಸ ಮಾಡ್ತಿರ್ಬೇಕು ಮನುಷ್ಯ. ಊರ, ದೇಶ, ಮನಿ ಬೆಳಗಬೇಕಾದ್ರೆ ಸದಾಚಾರ ಇರಬೇಕು. ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದಲ್ಲಿ ಒಂದು ಮುದುಕಿ ಪ್ರತಿನಿತ್ಯ ಆ ಗುಡಿ ಕಸ ಹೊಡಿತಿತ್ತು ಬೆಳಿಗ್ಗೆ ಬಂದು. ಎಷ್ಟು ಹೊಡಿತಿತ್ತು ಅಂದ್ರೆ ಬೆಳಿಗ್ಗೆ ನಸಕ್ನಾಗ 3 ಗಂಟೆಗೆ ಹೊಡಿತಿತ್ತು. ಯಾರಿಗೂ ಗೊತ್ತಿರ್ಲಿಲ್ಲ. ಬೆಳಿಗ್ಗೆ ನಸಕ್ಲೆ 3 ಗಂಟೆ ಕಸ ಹೊಡೆದು ಬಂಡಿ ಒರೆಸಿ ಹೋಗ್ತಿತ್ತು.
ಏ ಎದ್ದು ಕರ್ಕೊಂಡು ಹೋಗ
ಗುಡಿ ಪೂಜಾ ಮಾಡೋ ಪೂಜಾರಿ ಬರೋದ್ರೊಳಗನ ಸ್ವಚ್ಛ ಇರ್ತಿತ್ತು. ಅವ್ರ ಪೂಜಾರಿಗಳು ತಿಳ್ಕೊಂಡ್ರು ದೇವ್ರ ತನ್ನ ಗುಡಿ ಕಸ ನಾ ಬರದ್ರಾಗ ತಾನ ಹೊಡ್ಕೊಂಡಿರ್ತಾನ ಇವ. ಅಷ್ಟು ಸ್ವಚ್ಛ ಇತ್ತು ಅದು ಗುಡಿ. ಯಾರಿಗೆ ಗೊತ್ತಿರ್ಲಿಲ್ಲ. 30-35 ವರ್ಷ ಅದು ಮುದಿ ಕೆಲಸ ಮಾಡ್ಕೊಂತ ಬಂದಿತ್ತು. ಗುಡಿ ಕಸ ಹೊಡಿದು ಬಂಡಿ ಒರೆಸೋದು ಹೋಗೋದು.
ಒಂದ್ ದಿವ್ಸ ದೇವ್ರಿಗೆ ಅನ್ನಿಸ್ತು, ಈ ಮುದುಕಿ ಇಷ್ಟು ವರ್ಷ 30-35 ವರ್ಷ ಕೆಲಸ ಮಾಡೈತಿ, ಇದಕ್ಕೇನಾರ ಕೊಡ್ಬೇಕು ಅಂತ ದೇವ್ರಿಗೆ ಇಚ್ಛೆ ಆತ್. ದೇವ್ರು ಅದು ಮುದುಕ್ ಕಸ ಹೊಡ್ಯಾಕತ್ತಿತ್ತಲ್ಲ, ಅವಾಗ ಬಂದ. ಮುದುಕ್ ಕೇಳ್ತು, ನೀ ಯಾರು ಅಂತ ಕೇಳಲಕ್ಕಿ. ಇಲ್ಲ, ನಾ ದೇವ್ರ. ಇಲ್ಯಾಕ್ ಬರಕ್ ಹೋಗಿದ್ದಿ ಅನ್ಲಕ್ಕಿ. ಇಲ್ಲ, ನೀ 30 ವರ್ಷದಿಂದ ನನ್ನ ಗುಡಿ ಕಸ ಇಷ್ಟು ಸ್ವಚ್ಛ ಕಸ ಹೊಡೆದಿ, ಒಂದ್ ದಿವ್ಸರ ಏನೂ ಬೇಡಿಲ್ಲ, ನೀನು ಸುಮ್ಮನೆ ಸೇವಾ ಮಾಡಿ ಹೋಗಿ, ನಿನಗೆ ಏನಾರ ಬೇಕೇನು ಕೇಳು ಕೊಡ್ತೀನಿ ಅಂದ್ಲಕ್ಕಿ. ಅಲ್ಲ, ನಿನಗ್ ಬೇಕಂತ ಕರೆದವ್ರು ಯಾರು ಅಂದ್ಲಕ್ಕಿ ಮುದುಕಿ. ಅಲ್ಲಿ ಎಷ್ಟು ಮಂದಿ ನಿನ್ನ ಗುಡಿ ಮುಂದೆ 6 ಗಂಟೆ ಆಗಿಂದ ಬರ್ತಾರ ನೋಡು, ಅವ್ರಿಗೆ ಕ್ಯೂ ಹಚ್ಚಿರ್ತಾರ ನಿನ್ ಗುಡಿ ಮುಂದೆ ಕೇಳಾಕಂತನ, ಅವ್ರಿಗೆ ಕೊಡು ಅಂದ್ಲಕ್ಕೆ. ಅವ ದೇವ್ರಂದ, ಅವ್ರು ಕೇಳವು ಕೊಡೋ ತ್ರಾಣ್ ನನಗೂ ಉಳ್ದಿಲ್ಲ ಈಗ ಅಂದವ ದೇವ್ರ. ಅವ್ರ ಲಿಸ್ಟ್ ನೋಡಿ ಬಿಟ್ರ, ಅವ್ರ ಲಿಸ್ಟಿನ ಪ್ರಕಾರ ನಾ ಕೊಟ್ಕೊಂತ ಹೋದ್ರ ಆ ಕೊಟ್ಟ ನನಗೂ ಅಷ್ಟು ಶಕ್ತಿ ಉಳ್ದಿಲ್ಲ ಅವ್ರ ಇಚ್ಛೆ ಪೂರೈಸುವಷ್ಟು. ಮುದಿಕಂದ್ಲು, ನಾನು ಕೇಳೇ ಇಲ್ಲ, ನನ್ನ ಹತ್ರ ಯಾಕೆ ಬರಕ್ ಹೋಗಿ ನೀನು? ಇಲ್ಲ, ನಾ ಕೇಳೋರಿಗೆ ಕೊಡೋದು ಕಡಿಮೆ, ಕೇಳಲಾರ್ದವ್ರಿಗೆ ಕೊಡ್ಬೇಕಂತ ನನಗ್ ಮನಸ್ಸು ಬರ್ತೈತೆ ಅಂತ ದೇವ್ರ. ಮುದುಕಿ ಅಂತ ನನಗೆ ಬೇಕಾಗೇ ಇಲ್ಲಲ್ಲ ಅಂತ ಮುದುಕಿ. ದೇವ್ರಂದ, ನಾ ಬಂದಿನ ಅಂದ ಮೇಲೆ ಕೊಟ್ಟ ಹೋಗ್ತೀನಂತ ನಾನು ದೇವ್ರು. ಮುದುಕಿ ಅಂತೂ ಮತ್ ನೀ ಅಕಸ್ಮಾತ್ ದೇವ್ರು ಬಂದು ನಮಗೇನಾರ ಹಿಂಗ್ ಹೇಳಿದ್ರ, ತಡ್ರಿ ನಾವ್ ಅಷ್ಟು ಶಾಣ್ಯರಲ್ಲ, ನಮ್ ಮಿಸ್ಸಸ್ ಶಾಣ್ಯರದಾರ, ಸ್ವಲ್ಪ ಲಿಸ್ಟ್ ತಗೊಂಡ್ ಬರ್ತಿದ್ವಿ ಅಂದಿದ್ದೆ. ಮುದುಕಿ ದೇವ್ರ ಬಂದು ನಿನಗೆ ಏನು ಬೇಕಂತ ಕೇಳಿದ್ರು ಸಹಿತ ಏನು ಬೇಡ ಅಂತ ಮುದುಕಿ. ದೇವ್ರಂದ ನಿನಗೇನು ಬೇಕು ಕೇಳ ಕೊಟ್ಟು ಹೋಗ್ತೇನೆ. ಮುದುಕಿ ಅಂತ ನನಗೇನು ಬೇಡಲ್ಲ, ಬೇಕಾದವ್ರಿಗೆ ಕೊಡುವಲ್ಲ, ಕೇಳೋರು ಬಹಳ ಮಂದಿ ಅದಾರ. ಇಲ್ಲ, ನಾನು ಕೈಲಾಸದಿಂದ ಬಂದಿ, ನಿನಗೇನಾರ ಕೊಟ್ಟು ಹೋಗ್ಬೇಕಂತ ಅಪೇಕ್ಷೆ ಆಗೈತಿ ಕೇಳು. ಮುದುಕಿ ಅಂತ ನೋಡಪ್ಪ, ಮತ್ ನೀ ಅಲ್ಲಿಂದ ಬಂದಿ ಕೊಟ್ಟ ಹೋಗ್ಬೇಕಂತ ನಿನ್ನ ಅಪೇಕ್ಷೆ ಆಗೈತೆ ಅಂದ್ಮೇಲೆ ಕೊಟ್ಟು ಹೋಗಂಗಾದ್ರ. ದೇವ್ರಿಗೆ ಬಹಳ ಸಂತೋಷ ಆತಂತೂ ಮುದುಕಿ ಕೇಳ್ತಲ್ಲ ಕೊನೆಗೆ ಅಂತ, ಕೇಳಿ ನಿನಗೇನು ಬೇಕು ಕೇಳು, ವರ ಕೊಟ್ಟು ಹೋಗ್ತೀನಿ. ಮುದುಕಿ ಹೇಳ್ತು ನೋಡು, ಅಲ್ಲಿಂದ ಬಂದಿ ಕೊಡಾಕ ಅಂದ ಮೇಲೆ ಕೊಟ್ಟು ಹೋಗಿಬಿಡು, ಮತ್ತೆ ಏನ್ ಕೇಳ್ತಿ ಅಂದ್ರ, ನಾ ಏನ್ ಕೇಳ್ತೀನಿ ಅಂದ್ರ, ಈ ನನ್ನ ದೇಹದೊಳಗೆ ಎಲ್ಲಿವರೆಗೆ ಪ್ರಾಣ ಇರ್ತೈತಲ್ಲ, ಪ್ರಾಣ ಇರುವವರೆಗೆ ನಿನ್ನ ಗುಡಿ ಕಸ ಹೊಡ್ಯಾಕಿ ರಟ್ಟಿಗಷ್ಟು ಶಕ್ತಿ ಕೊಟ್ಟು ಹೋಗ್ಬಿಡು, ಮತ್ತೇನು ಬೇಡ. ಸದಾಚಾರ ಅಷ್ಟೆ. ಜೀವನ ಬೆಳಕಾಗಬೇಕಾದ್ರ ಇವ ಎರಡಿರೋದು, ಬಹಳ ಏನಿಲ್ಲ ಜೀವನದೊಳಗೆ. ನಮ್ಮ ದೇಹ ಪಣತಿ ಆಗಬೇಕು, ಎದ್ಯಾಗ ಪ್ರೇಮ ಇರಬೇಕು, ಕೈಯೊಳಗ ಆಚಾರ ಇದ್ದ ಬಿತ್ರ ಬದುಕು ಇದು ಬೆಳಗುತ್ತೈತೆ. ಅದಕ್ಕಾಗಿ ಇದು ಬೆಳಗಲಿ, ಜೀವನವೇ ಬೆಳಗಲಿ, ಜೀವನವೇ ಜ್ಯೋತಿಯಾಗಿ ಬೆಳಗಲಿ. ಇದು ರನ್ನ ಬೆಳಗಲಿ ಅಷ್ಟೇ ಅಲ್ಲ, ಜೀವದ ಜ್ಯೋತಿ ಬೆಳಗಲಿ. ಇದು ಬೆಳಗಬೇಕಾಗ್ತದೆ. ನಿಮ್ಮೂರ ಹೆಸರು ಎಲ್ಲ ಕಡೆ ಇಡೀ ನಾಡಿನ ತುಂಬ ರನ್ನ ಬೆಳಗಲಿ. ರನ್ನ ಅತ್ತಿಮಬ್ಬೆ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಅವನಿಗೆಲ್ಲ ಗ್ರಂಥಕ್ಕೆ ಸಹಾಯ ಮಾಡಿದವಳು. ಕೊಪ್ಪಳದ ವರ್ಣನೆ ಮಾಡ್ತಾನೆ ರನ್ನ, ಬಿಳಿ ಅರಳೆಯಂತೆ, ಗಂಗಾಜಲದಂತೆ, ಅಜಿತ ಜಿನಸೇನ ಮುನಿಯ ಗುಣಾವಳಿಯಂತೆ, ಕೊಪ್ಪಣಾಚಲದಂತೆ ಪವಿತ್ರ ಮಾದುದ ಅತ್ತಿಮಬ್ಬೆ ಚರಿತಮ್ಮನ್. ರನ್ನ ಅತ್ತಿಮಬ್ಬೆಯನ್ನ ಹೊಗಳುವಾಗ ಅತ್ತಿಮಬ್ಬೆ ಎಷ್ಟು ಪವಿತ್ರ ಇದ್ಲು ಅಂದ್ರ ಗಂಗಾಜಲದಂತೆ, ಎಷ್ಟು ಸ್ವಚ್ಛ. ಕುಂಭಮೇಳಕ್ಕೆ ಹೋಗಿದ್ರಿಲ್ ಮೊನ್ನೆ, ಪವಿತ್ರ ಗಂಗಾಜಲದಂತೆ, ಬಿಳಿ ಅರಳೆಯಂತೆ. ಅರಳಿ ಎಷ್ಟು ಸ್ವಚ್ಛ ಇರ್ತೈತಲ್ಲ, ಬಿಳಿ ಅರಳೆಯಂತೆ ಗಂಗಾಜಲದಂತೆ ಕೊಪ್ಪಣಾಚಲ. ಕೊಪ್ಪಳ ಒಂದು ಕಾಲಕ್ಕೆ ಜೈನ ಕಾಶಿ ಅಂತಿದ್ರ ಅದಕ್ಕೆ. ಕೊಪ್ಪಳದಷ್ಟು ಆಕೆ ಪವಿತ್ರ ಆಗಿದ್ಲು ಅಂತ ರನ್ನ ಬರೀತಾನ ಅತ್ತಿಮಬ್ಬೆ ಚರಿತ್ರೆಯನ್ನು ಬರೆಯುವಾಗ. ಹಂಗ ಬೆಳಗಲಿ, ಕೊಪ್ಪಳ, ರನ್ನ ನಮ್ಮೂರ್ ನೆನಪು ಮಾಡ್ಯಾನ. ಇವತ್ ನಾವು ನಿಮ್ಮೂರ್ ನೆನಪು ಮಾಡೋದು ಅಷ್ಟ. ಇದೊಂದು ಸಂಬಂಧ ಇದೆ. ಅಂಥ ಶ್ರೇಷ್ಠ ಕವಿಯ ಹುಟ್ಟಿದ ಊರಿನಲ್ಲಿ ನೀವೆಲ್ಲ ಇಲ್ಲದಿರಿ, ನೀವೆಲ್ಲ ಪುಣ್ಯವಂತರು. ಬಹಳ ಒಳ್ಳೆಯ ಜನ ಈ ನಾಡಿನಲ್ಲೆಲ್ಲ. ಎಷ್ಟು ಪಾದಯಾತ್ರೆ, ಭಕ್ತಿ, ಪ್ರವಚನ, ತುಂಬಾ ಸಂತೋಷ ಅನಿಸ್ತೈತಿ ಮನಸ್ಸಿಗೆ. ಎಷ್ಟು ಪ್ರತಿನಿತ್ಯ ಎಲ್ಲರೂ ಪಾದಯಾತ್ರೆ ಮಾಡ್ತಾರ, ಎಷ್ಟು ಜನ ಬಂದಾರ. ಕಲಿಬೇಕು ಮನುಷ್ಯ. ಅರಿಯದವರೊಡನೆ ತಿಳುವಳಿಕಿಲ್ಲಾರ್ದವ್ರ ಜೊತೆ 1000 ಹೆಜ್ಜೆ ಹಾಕುವುದಕ್ಕಿಂತ ತಿಳಿದವ್ರ ಜೊತೆ 2 ಹೆಜ್ಜೆ ಹಾಕಿದ್ರು ಸಾಕು, ಜೀವನ ಪವಿತ್ರ. ನಮ್ಮ ಜೀವನ ತಪ್ಪಿದ್ದು ತಿಳುವಳಿಕಿಲ್ಲಾರ್ದವ್ರ ಜೊತೆಗೆ ಹೋಗ್ತೀವಿ, ತಿಳಿದವ್ರ ಜೊತೆ ಹೋಗೋದು. ಈಗ ಬೆಳಿಗ್ಗೆ ಹೋಗ್ತಿರ್ತೀವಿ ನೋಡಿ ನಾವು ವಾಕಿಂಗ್, ಮೊನ್ನೆ ಹೇಳಿದ್ನಲ್ಲ, ವಾಕಿಂಗ್ ಹೋಗಿರ್ತಾರ, ಬರೇ ಊರ್ ಸುದ್ದಿ ಟಾಕಿಂಗ್ ಅಲ್ಲಿರೋದು. ಅದಕ್ಕೆ ತಿಳುವಳಿಕೆ ಇಲ್ಲದ 1000 ಹೆಜ್ಜೆಗಳಿಗಿಂತ ತಿಳಿದವರ ಜೊತೆಗೆ ತಿಳಿದು 2 ಹೆಜ್ಜೆಗಳನ್ನು ಹಾಕುವುದು ಅದು ಬದುಕನ್ನೇ ಬೆಳಗಿಸ್ತೈತೆ. ನಮ್ಮ ಬದುಕು ಬೆಳಗಲಿ. ಬೆಳಕಾಗಬೇಕಾದ್ರೆ ಇಷ್ಟೇ ತಿಳ್ಕೊಳ್ಳೋದು, ದೇಹ ಪಣತಿ, ಎದೆಯೊಳಗ ಸ್ವಚ್ಛ ಪ್ರೇಮ ಇತ್ತು ಅಂದ್ರೆ ಆ ಪಣತಿಗೆ ತೈಲ, ಕೈಯೊಳಗ ಚಲೋ ಕೆಲಸ ಇತ್ತು ಅಂದ್ರೆ ಅದು ಸದಾಚಾರ, ಅದು ಭಕ್ತಿ. ಜೀವನ ಬೆಳಕಾಗ್ತೈತಿ. ತಮ್ಮ ಊರಿನ ಹೆಸರಿನ ಹಾಗೆ ತಮ್ಮೆಲ್ಲರ ಬದುಕು ಬೆಳಕಾಗಲಿ ಅಂತ ಆಶಿಸಿ ನಮ್ಮ ಮಾತು. ಶರಣ ಶರಣ.